Shri Swami Samarth Shri Akkalkot Shree swami samarth seva Kannada YouTube ಚಾನೆಲ್ದಾಗ ಎಲ್ಲರಿಗೂ ಸ್ವಾಗತ. ಶ್ರೀ ಸ್ವಾಮಿ ಸಮರ್ಥವರ ಕೃಪೆಯಿಂದ ಇವತ್ತಿನ ನಿಮ್ಮ ದಿನ ಆನಂದದಿಂದ ಮತ್ತು ಸ್ವಾಮೀಜಿ ಸೇವೆ ಜೊತೆ ಕಳೀಲಿ ಅಂತ ಹೇಳ್ಕೊತಾ ಶ್ರೀ ಸ್ವಾಮಿ ಸಮರ್ಥವ್ರಿಗೆ ಪ್ರಾರ್ಥನೆ ಮಾಡ್ಕೋತಾ ಇವತ್ತಿನ ಒಂದು ಅಮಾವಾಸ್ಯೆ ದಿನ ವಿಶೇಷವಾದ ಯಾವ್ಯಾವ ಸೇವೆಗಳನ್ನ ಮಾಡಬೇಕು ಮತ್ತು ಯಾವ್ಯಾವ ಸೇವೆಗಳನ್ನ ಮಾಡಬೇಕು ಮತ್ತು ಕೆಲವೊಂದು ಸಮಸ್ಯೆಗಳು ಇರ್ತಾವೆ. ಆ ಸಮಸ್ಯೆ ಮ್ಯಾಗ ಯಾವ್ಯಾವ ಒಂದು ನಾವು ಉಪಾಯಗಳನ್ನ ಮಾಡಬೇಕು ಅಥವಾ ಸೇವೆಗಳನ್ನ ಮಾಡಬೇಕು ಒಂದು ಸಣ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಇವತ್ತು ತೊಗೊಂಬಂದೇನೆ. ಇದರಿಂದ ಎಲ್ಲರಿಗೂ ಸದುಪಯೋಗ ಆಗ್ತೈತಿ ಮತ್ತು ಅನೇಕ ಜನರಿಗೆ ಸ್ವಾಮಿ ಸೇವಾದಿಂದ ಒಂದು ಹೊಸ ಮಾರ್ಗವನ್ನು ದೊರೆತೈತಿ ಅನ್ನೋದು ನಮ್ಮ ಸ್ವಾಮಿ ಸೇವಾದ ವಿಡಿಯೋಗಳನ್ನ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ನೀವು ಶೇರ್ ಮಾಡೋ ಅನೇಕ ಈ ಸ್ವಾಮಿ ಸೇವಾದ ವಿಡಿಯೋಗಳ ಅನೇಕ ದುಃಖ ಪೀಡಿತ ಜನರಿಗೆ ದುಃಖದಿಂದ ಹೊರಬೀಳಲು ಒಂದು ಸುಲಭವಾದ ಮಾರ್ಗ ಆಗೈತಿ. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ವಿಡಿಯೋಗಳನ್ನ ಶೇರ್ ಮಾಡಿರಿ ಮತ್ತು ನೀವು ಸ್ವಾಮಿ ಸೇವೆಯನ್ನು ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ. ಶ್ರೀ ಸ್ವಾಮಿ ಸಮರ್ಥ. ಅಮಾವಾಸ್ಯೆ ಅಂದ್ರೆ ಎಲ್ಲರೂ ಮನಸ್ಸಿನಾಗ ಒಂದು ಹೆದರಿಕೆ ಅನ್ನೋದು ಇರ್ತೈತಿ. ಇವತ್ತು ಅಂದ್ರೆ ನಕಾರಾತ್ಮಕ ಒಂದು ಕೆಟ್ಟ ಶಕ್ತಿಯ, ಅದು ಕೆಟ್ಟ ಶಕ್ತಿ ಅಥವಾ ದುಷ್ಟ ಶಕ್ತಿ ಶಕ್ತಿಯ ಒಂದು ಏನಿರ್ತೈತಿಲ್ಲ ಅದ್ರ ಶಕ್ತಿ ಅದ್ರ ಪರಿಣಾಮ ಆದಷ್ಟು ಹೆಚ್ಚಾಗ್ತೈತೆ. ಕೆಲವರಿಗೆ ಅಮಾವಾಸ್ಯೆ ಅಂದ್ರೆ ಒಂದು ಹೆದರಿಕೆ ಅಥವಾ ಡಿಪ್ರೆಷನ, ಒಂದು ಕೆಲವರಿಗೆ ಅನಾರೋಗ್ಯದ ಸಮಸ್ಯೆ, ಇದೇ ರೀತಿ ಅನೇಕ ಜನರ ಅನೇಕ ರೀತಿ ಸಮಸ್ಯೆದಿಂದ ಬಳಲ್ತದ. ಅಮಾವಾಸ್ಯೆ ಹುಣ್ಣಿಮೆ ಬತ್ತಂದ್ರೆ ಕೆಲವೊಂದು ಜನ ಮನ್ಯಾಗ ಅಥವಾ ಎಲ್ಲ ಕಡೆ ಸಾಮಾನ್ಯವಾಗಿ ಕೆಲವೊಂದು ಮನ್ಯಾಗ ಕಲಹಗಳಾತಾವು ಅಥವಾ ಒಂದು ಎಲ್ಲ ಚಲೋ ಇರ್ತಾರೆ, ಆದ್ರೆ ದಿಢೀರಾಗಿ ಅನಾರೋಗ್ಯ ಆಗ್ತೈತಿ ಅಥವಾ ಹೆಲ್ತಾಗ ಇಶ್ಯೂ ಆಗ್ತಾವೆ. ಆ ರೀತಿ ಅವರ ಯಾವ್ಯಾವ ಸೇವೆಗಳನ್ನ ಮಾಡಬೇಕು ಮತ್ತು ಯಾವ್ಯಾವ ಉಪಯೋಗಗಳನ್ನ ಮಾಡ್ಬೇಕು ಅನ್ನೋದು ಹೇಳ್ತಾರೆ ನೋಡಿರಿ. ಮೊದಲು ಅಮಾವಾಸ್ಯೆ ಅಂದ್ರೆ ಒಂದು ಉತ್ತಮವಾದ ದಿನ, ಲಕ್ಷ್ಮೀ ಪ್ರಾಪ್ತಿ ಆಗಲಿ ಅಥವಾ ನಮ್ಮ ಮನ್ಯಾಗ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕೋದು. ಅದು ಏನೇನು ಮಾಡ್ಬೇಕಂದ್ರೆ ಅಮಾವಾಸ್ಯೆ ಅಂದ್ರೆ ಹೆದರ್ಕೋವಂಥದ್ದು ಏನಿಲ್ಲ. ನಾವು ಮಾಡುವಂಥ ಒಂದು ಉಪಾಯಗಳು ಸೇವೆಗಳು ನಮ್ಮ ಮನ್ಯಾಗ ಬರೋ ಅಂದು ಎಂಥ ಒಂದು ದೊಡ್ಡ ದುಷ್ಟ ಶಕ್ತಿ ಇದ್ದರೂ ನಮ್ಮ ಮನ್ಯಾಗ ಅದು ಪ್ರವೇಶ ಮಾಡೋಲ್ಲ. ನಾವು ಕೆಲವೊಂದು ಸೇವೆಗಳು ಅಥವಾ ಉಪಾಯಗಳನ್ನ ಮಾಡ್ಕೋತೇವೆ. ಮೊದಲನೇದು ಅಮಾವಾಸ್ಯೆ ದಿವ್ಸ ಬೆಳಗ್ಗೆ ನೀವು ನಿಮ್ಮ ಮನ್ಯಾಗ ಇದ್ದಂಥ ಧೂಳು ಕಸ ಎಲ್ಲ ಪ್ರತಿಯೊಂದು ಕೋಲೆದಾಗ ಪ್ರತಿಯೊಂದು ಮೂಲೆ ಪ್ರತಿಯೊಂದು ಫ್ಯಾನ ಎಲ್ಲವನ್ನು ಸ್ವಚ್ಛ ಮಾಡ್ಕೊಳಿ. ಅದೆಲ್ಲ ಸ್ವಚ್ಛ ಆದ ಕೂಡಲೇ ನಿಮ್ಮ ಮನ್ಯಾಗಿಂದ ಪ್ರತಿಯೊಂದು ಅಂದ್ರೆ ಮನ್ಯಾಗ ಎಲ್ಲ ಕಡೆ ಸುತ್ತಮುತ್ತ ಧೂಳು ಆದ ನೀವು ಸ್ವಚ್ಛ ಇದ್ದರೂ ನಿಮ್ಮ ಮನೆ ಅಮಾವಾಸ್ಯೆ ದಿವ್ಸ ನೀವು ಎಲ್ಲ ಸ್ವಚ್ಛ ಮಾಡ್ಕೊರಿ. ಎರಡನೇದು ಅಮಾವಾಸ್ಯೆ ದಿವಸ ನೀವು ಯಾವುದೇ ದಿವಸ ಒಂದು ವಾರಕ್ಕೆ ಒಂದು ಸಲ ಅಥವಾ 3 ಸಲ ನೀವು ನಿಮ್ಮ ನೆಲವನ್ನು ಒರೆಸಿದ್ರೆ ಅಮಾವಾಸ್ಯೆ ದಿವ್ಸ ನೀವು ಕಂಪಲ್ಸರಿ ನೆಲವನ್ನು ಒರೆಸ್ಕೋಬೇಕು. ಯಾವ ರೀತಿ ಅಂದ್ರೆ ನೀವು ನೆಲ ಒರೆಸೋ ನೀರ್ದಾಗ ಉಪ್ಪು, ಕಲ್ಲುಪ್ಪ, ಗೋಮೂತ್ರ, ಅರ್ಶಿನ ಪುಡಿ ಮತ್ತು ಲಿಂಬೆಹಣ್ಣು ಇದನ್ನು ಹಾಕಿ ನೀವು ಒರೆಸ್ರಿ ನಿಮ್ಮ ನೆಲವನ್ನು. ಅದರಿಂದ ಎನರ್ಜಿ ಅಥವಾ ಅದರಿಂದ ಏನೇನು ನಿಮ್ಮ ಮನ್ಯಾಗ ಬದಲಾವಣೆ ಆತಾವ ನೋಡಿ. ಇದನ್ನು ಹಾಕಿ ಉರ್ಸೋದು, ಇದನ್ನು ಹಾಕಿ ನೆಲ ಒರೆಸೋದ್ರಿಂದ ಏನಾಗ್ತೈತಿ ಅಂದ್ರೆ ನಮ್ಮ ಮನ್ಯಾಗಿರುವಂಥ ನಕಾರಾತ್ಮಕ ಎನರ್ಜಿ ಕಡಿಮೆ ಆಗ್ತೈತಿ ಮತ್ತು ನಮ್ಮ ಮನ್ಯಾಗ ಆ ನಕಾರಾತ್ಮಕ ಎನರ್ಜಿಯ ಪರಿಣಾಮ ಬೀರುಲ್ಲ. ಹಾಗಾಗಿ ಇದನ್ನು ಹಾಕಿ ನೀವು ಒರ್ಸಕ್ಕೆ ಪ್ರಯತ್ನ ಮಾಡಿರಿ, ನಿಮ್ಮ ಮನ್ಯಾಗ ಆಗೋ ಬದಲಾವಣೆ. ಮೂರನೇದು, ನಿಮ್ದು ಎಲ್ಲ ಶುಚಿರ್ಭೂತ ಅಥವಾ ನಿಮ್ಮ ಎಲ್ಲ ಕೆಲಸ ಆದ ಕೂಡಲೇ ನೀವು ನಿಮ್ಮ ಹೊರ್ಸಲು ಪೂಜೆ ಮಾಡ್ತಿರಲ್ಲ, ಗ್ಯಾರಂಟಿ ಪ್ರತಿಯೊಬ್ಬರು ಯಾರ್ಯಾರು ವಿಡಿಯೋ ನೋಡ್ತಿರಲ್ಲ, ಇದು ಹೊರಸಲು ಪೂಜೆ ಅಥವಾ ಈ ಅರಿಶಿನ ಲೇಪನವನ್ನು ಸದುಪಯೋಗ ಪಡ್ಕೊಂಡು ನೋಡಿರಿ. ಪ್ರತಿ ಗುರುವಾರ, ಅಮಾಶಿ, ಹುಣ್ಣಿಮೆ, ಹಬ್ಬದ ದಿನ ನೀವು ಅರಿಶಿನ ಮತ್ತು ಗೋಮೂತ್ರ ಮಿಕ್ಸ್ ಮಾಡಿ ಹೊರಸಲಕ್ಕೆ ಅರಿಶಿನ ಲೇಪವನ್ನು ಮಾಡಿ ಆಮೇಲೆ ಅದಕ್ಕೆ ಪೂಜೆ ಮಾಡಿರಿ. ಇದರಿಂದ ಏನಾಗ್ತೈತೆ ಅಂದ್ರೆ ಲಕ್ಷ್ಮೀ ಪ್ರಾಪ್ತಿ. ಲಕ್ಷ್ಮೀ ಮಾತಾಗ ಅರಿಶಿನ ಅಂದ್ರೆ ಇಷ್ಟ ಆಗ್ತೈತಿ. ಗೋಮೂತ್ರ ಏನಿತ್ತಲ್ಲ, ಇದು ನಕಾರಾತ್ಮಕ ಎನರ್ಜಿಯನ್ನು ನಮ್ಮ ಮನ್ಯಾಗ ಒಳಗೆ ಪ್ರವೇಶ ಮಾಡ್ದಂಗೆ ಪ್ರವೇಶ ಮಾಡದ ಹಾಗೆ ತಡೆಯುತ್ತದೆ. ಹಾಗಾಗಿ ಇವೆರಡೂ ಮಿಕ್ಸ್ ಮಾಡಿ ನೀವು ಹೊರಸಲಕ್ಕೆ ಹಾಕಿರಂದ್ರೆ ನಿಮ್ಗೆ ಎಷ್ಟೇ ಅದು ಯಾವುದೇ ಒಂದು ದುಷ್ಟ ಶಕ್ತಿ ನಿಮ್ಮ ಮನ್ಯಾಗ ಪ್ರವೇಶ ಮಾಡ್ಕತ್ರಿ ಭೀ ಅದನ್ನು ಅಲ್ಲೇ ತಡೆದು ಹಾಕುವಂಥ ಶಕ್ತಿ ಅವು ಎರಡೂ ವಸ್ತುತ್ರೊಳಗೆ ಇರ್ತಾವೆ. ಹಾಗಾಗಿ ಅರಿಶಿನ ಲೇಪನ ಮಾಡ್ಕೊರಿ. ನಾಲ್ಕನೇದು ನೋಡ್ರಿ, ನೀವು ನಿಮ್ಮ ಮನ್ಯಾಗ ನೀವು ಸಾಯಂಕಾಲ ಒಬ್ಬೊಬ್ರ ಮನ್ಯಾಗ ಅಮಾಶಿಗೆ ಪ್ರತಿಯೊಬ್ಬರು ಮನ್ಯಾಗ ಕಟ್ತಾರೆ. ಯಾಕಂದ್ರೆ ನಮ್ಮ ಮನ್ಯಾಗ ಇರುವಂಥ ನಕಾರಾತ್ಮಕ ಎನರ್ಜಿ, ನಮ್ಮ ಮನ್ಯಾಗ ಇರುವಂಥ ಒಂದು ಏನೋ ಕೆಟ್ಟದೊಂದು ಆ ಬೂದುಗುಂಬಳಕಾಯಿಯನ್ನು ಕಟ್ತಿರ್ತಾರೆ. ಅದ್ರ ಮ್ಯಾಗ ನೀವು ಏನೇನು ಸೇವೆ ಮಾಡ್ಬೇಕಂದ್ರೆ 11 ಸಲ ಶ್ರೀ ಸ್ವಾಮಿ ಸಮರ್ಥವರ ಅನ್ಬೇಕು. ಮತ್ತು ಒಂದು ಸಲ ಕಾಲಭೈರವಷ್ಟಕವನ್ನ ಅಂದ ಆ ಬೂದುಗುಂಬಳಕಾಯಿನ ಸಾಯಂಕಾಲ ಹೊತ್ತು 6 ಗಂಟೆ ಮುಂದೆ ಕಟ್ರಿ ನಿಮ್ಮ ಮನ್ಯಾಗ. ಅದು ಯಾವ ರೀತಿ ಅಂದ್ರೆ ನಿಮ್ಮ ಮನ್ಯಾಗ ಪ್ರತಿಯೊಬ್ಬರು ವ್ಯಕ್ತಿ ಏನು ಬರ್ಬೇಕಲ್ಲ ಅದು ಆ ವರ್ಷ ಅಥವಾ ಬೂದುಗುಂಬಳಕಾಯಿ ಕೆಳಗೆ ಅವ್ರು ಹಾದು ಬರ್ಬೇಕು. ಹಾಗಾಗಿ ಆ ರೀತಿ ಅದನ್ನು ಸಾಯಂಕಾಲ ಕಟ್ರಿ. ನಾಲ್ಕನೇದು ನೋಡ್ರಿ, ನೀವು ನಿಮ್ಮ ಮನ್ಯಾಗ ಯಾವುದೇ ವ್ಯಕ್ತಿಗಳು ಅಮಾವಾಸ್ಯೆ ಹುಣ್ಣಿಮೆಗೆ ಅಂದ್ರೆ ಕಲಹಗಳು ಆಕತ್ತಿದ್ದು ಅಥವಾ ನಿಮ್ಮ ಮನ್ಯಾಗ ಅಮಾವಾಸ್ಯೆ ಹುಣ್ಣಿಮೆಗೆ ಯಾವುದೇ ವ್ಯಕ್ತಿ ಒಂದು ಆರಾಮ್ ತಪ್ಕೊತಿರೋ ಅವ್ರ ಅನಾರೋಗ್ಯದ ಸಮಸ್ಯೆ ಅಥವಾ ಭಯದ ವಾತಾವರಣ ನಿರ್ಮಾಣ ಆಗಿತ್ತಂದ್ರೆ ನೀವು ಒಂದು ತೆಂಗಿನಕಾಯಿಯನ್ನು ತೊಗೊಂಡು ಅದ್ರ ಮ್ಯಾಗ ತ್ರಿಶೂಲ ತೆಗೀರಿ. ಸಿಂಧೂರದಿಂದ ತ್ರಿಶೂಲ ತೆಗ್ದು ಆ ತೆಂಗಿನಕಾಯಿಯನ್ನು ನೀವು ಮನ್ಯಾಗ ಯಾವ ವ್ಯಕ್ತಿ ಆಗಲಿ ಅಥವಾ ನೀವು ಸಂಪೂರ್ಣ ಮನೆ ಮ್ಯಾಗಿಂದ ನೀವು 7 ಸಲ ಇಳಿಸ್ಬೇಕು. 7 ಸಲ ಇಳಿಸೋತ್ನಾಗ ಯಾವ ರೀತಿ ಅಂದ್ರೆ ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ. ಈ ತೆಂಗಿನಕಾಯಿನ ನೀವು ಸಾಯಂಕಾಲನೇ ಇಳಿಸ್ಬೇಕು. ಇಳಿಸಿದ ಕೂಡಲೇ ಅದನ್ನು ನೀವು ನೈರ್ಮಲ್ಯದಾಗ ಅಥವಾ ನಿಮ್ಮ ಕಸದ ಡಸ್ಟ್ಬಿನ್ ಗಾಡಿ ಬರ್ತಾವಲ್ಲ, ಘಂಟಾ ಗಾಡಿ ಅಂತ ಕಸದ ಗಾಡಿ ಬರ್ತಾವಲ್ಲ, ಆ ಗಾಡ್ಯಾಗ ನೀವು ಒಗಿಬೇಕು. ಅಂದ್ರೆ ಇದನ್ನು ಯಾರೂ ತುಳಿಬಾರ್ದು, ಅದು ಯಾರಿಗೆ ಕಣ್ಣಿಗೂ ಬೀಳಬಾರ್ದು. ಆ ರೀತಿ ನೀವು ಅದನ್ನು ಆ ತೆಂಗಿನಕಾಯಿನ ಒಗಿಬೇಕು. ಮತ್ತು ನಿಮ್ಗೆ ಯಾವುದೇ ಒಂದು ನಿಮ್ದು ಒಂದು ವ್ಯವಹಾರದ ಅಥವಾ ಯಾವುದೇ ಒಂದು ನಿಮ್ಮದು ಬಿಸ್ನೆಸ್ ಡೌನ್ ಆಗಿತ್ತು ಅಥವಾ ನಿಮ್ಮ ಬಿಸ್ನೆಸ್ ಪ್ರಗತಿ ಆಗೋಲಾಗಿತ್ತು ಅಂದ್ರೆ ಈ ಉಪಾಯ ಮಾಡಿ ನೋಡಿರಿ. ಈ ಉಪಾಯ ಅತ್ಯಂತ ಪ್ರಭಾವ ಉಪಾಯ ಐತಿ. ಮತ್ತು ಪ್ರತಿ ಅಮಾವಾಸ್ಯೆಗೆ ನೀವು ತೆಂಗಿನಕಾಯಿನ ಇಳಿಸಿ ಒಗೀರಿ ನೋಡಿರಿ. ಒಂದು 2 ಅಮಾವಾಸ್ಯೆಗೆ ಮಾಡಿ ನೋಡಿರಿ, ನಿಮ್ಗೆ ಅದ್ರ ಪರಿಣಾಮ ಮತ್ತು ಅದು ಆ ಉಪಾಯದಿಂದ ಆಕತ್ತಂಥ ಒಂದು ಬದಲಾವಣೆಗಳು ನಿಮ್ಗೆ ಕಂಡು ಬರ್ತಾವೆ. ಮತ್ತು ನಿಮ್ಮ ಮನ್ಯಾಗ ಯಾವುದೇ ಒಂದು ಕೆಟ್ಟ ದುಷ್ಟ ಶಿಕ್ಷೆ ವಾಸ ಐತಿ ಅಥವಾ ನಿಮ್ಮ ಮನ್ಯಾಗ ಸಾರ್ಕೆ ಜಗಳಗಳು ಅಥವಾ ನಿಮ್ಮ ಮನ್ಯಾಗ ಒಬ್ರು ನೋಡ್ರಿ ಹೊಂದಾಣಿಕೆ ಆಗುಲ್ಲ ಅಂತಂದ್ರೆ ಅಮಾವಾಸ್ಯೆ ದಿವ್ಸ ನೋಡಿರಿ ಒಂದು ತೆಂಗಿನಕಾಯಿ ತೊಗೊಂಡು ನೀವು ಆ ಒಂದು ತೆಂಗಿನಕಾಯಿ ಮತ್ತು ಇದು ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಮಾಡ್ಬೇಕು ಅಥವಾ ಹುಣ್ಣಿಮೆದಿಂದ ಸ್ಟಾರ್ಟ್ ಮಾಡಿ ಅಮಾವಾಸ್ಯೆ ತನಕ ಮಾಡ್ಬೇಕು. ಈ ಸೇವೆ ಏನೈತಲ್ಲ ನೀವು ಕಂಟಿನ್ಯೂ ನಿಮ್ಮ ಮನ್ಯಾಗ ಸಮಾಧಾನ ಆಗೋ ತನಕ ನೀವು ಈ ಸೇವೆಯನ್ನು ಮಾಡ್ಬೇಕು. ಯಾವ ರೀತಿ ಅಂದ್ರೆ ಒಂದು ತೆಂಗಿನಕಾಯಿ ತಗೋರಿ, ಆ ತೆಂಗಿನಕಾಯಿ ನಿಮ್ಮ ಜಗಲಿ ಮುಂದೆ ಕೂತ ನೀವು ಅದ್ರದ ಅದು ಕೂದ್ಲು ಅಥವಾ ತೆಂಗಿನಕಾಯಿ ಮುಂದಿಂದ ಕೂದ್ಲು ಏನಿರ್ತಲ್ಲ ಅದನ್ನು ದೇವ್ರ ಕಡೆ ಹಾಕ್ಬೇಕು. ಅದ್ರ ಮ್ಯಾಗ ನಾವು 7 ಕರ್ಪೂರವನ್ನು ಒಂದು ಆದ ಕೂಡಲೇ ಒಂದು ನಂತರ ಹಾಕುತ್ತಾ ಅದಕ್ಕೆ ನೀವು ಶ್ರೀ ಸ್ವಾಮಿ ಸಮರ್ಥ ಗಾಯತ್ರಿ ಮಂತ್ರವನ್ನು ಹೇಳ್ಕೊತ ಅದ್ರ ಜೊತೆ ಹೇಳ್ಕೊತ ನೀವು ಆ ಸಂಪೂರ್ಣ 7 ಕರ್ಪೂರ ಸುಡು ತನಕ ನೀವು ಆ ಸೇವೆಯನ್ನು ಮಾಡ್ಬೇಕು. ಮತ್ತು ಯಾವಾಗ ಆ ತೆಂಗಿನಕಾಯಿ ಒಂದು ಸ್ವಲ್ಪ ಅಥವಾ ಕೆಡ್ತೈತಿ ಅಥವಾ ಸೀಳ್ತೈತಿಲ್ಲ, ಅದನ್ನು ನೀವು ವಿಸರ್ಜನೆ ಮಾಡಿ ಹೊಸ ತೆಂಗಿನಕಾಯಿಯನ್ನು ಅಲ್ಲೇ ನೀವು ಯೂಸ್ ಮಾಡ್ಬೋದು. ಇದರಿಂದ ಏನಾಗ್ತೈತೆ ಅಂದ್ರೆ ನಿಮ್ಮಲ್ಲೇ ಅಥವಾ ನಿಮ್ಮ ಮನ್ಯಾಗ ಬರುವಂಥ ದೊಡ್ಡ ಸಂಕಷ್ಟಗಳು, ನಿಮ್ಮ ಮನ್ಯಾಗ ಇದ್ದಂಥ ನಕಾರಾತ್ಮಕ ಎನರ್ಜಿ ಎಲ್ಲ ನಷ್ಟವಾಗಿ ನಿಮ್ಮ ಮನ್ಯಾಗ ಒಂದು ಸಕಾರಾತ್ಮಕ ಊರ್ಜ ನಿರ್ಮಾಣ ಆಗ್ತೈತಿ. ಹಾಗಾಗಿ ಪ್ರತಿಯೊಬ್ಬರು ಈ ಸೇವೆಯನ್ನು ಮಾಡಿರಿ. ಮತ್ತು ಅಮಾವಾಸ್ಯೆ ದಿವಸ ಯಾರೂ ಹೊರಗಿನ ಅನ್ನವನ್ನು ಅಥವಾ ಬೇರೆದವ್ರ ಮನ್ಯಾಗ ಊಟ ಮಾಡೋದಾಗಲಿ ಅಥವಾ ಯಾರೇ ಆಗಲಿ ಬಿಳಿ ವಸ್ತುಗಳನ್ನು ತಂದು ಕೊಟ್ಟರೆ ಎಂಥ ವ್ಯಕ್ತಿನೇ ಆಗಲಿ ಬಿಳಿ ವಸ್ತು ಅಂದ್ರೆ ಅನ್ನದ ಪಾಯಸ ಅಥವಾ ಕೊಬ್ಬರಿ ವಡೆ ಈ ರೀತಿ ಯಾವುದೇ ವಸ್ತುಗಳನ್ನು ತಂದು ಕೊಟ್ಟರು ಭೀ ನೀವು ಆ ದಿವಸ ತಿನ್ನಕ್ಕೆ ಹೋಗಬೇಡ್ರಿ. ನಿಮ್ಗೆ ಸಾಧ್ಯವಾದಷ್ಟು ನಿಮ್ಮ ಮನ್ಯಾಗ ಊಟ ಮಾಡಿರಿ. ಹಾಗಾಗಿ ಅಮಾವಾಸ್ಯೆ ದಿವಸ ಹೊರಗಿನ ಅನ್ನವನ್ನು ತಿನ್ನಬಾರ್ದು. ಮತ್ತು ಅಮಾವಾಸ್ಯೆ ದಿವ್ಸ ನಿಮ್ಮ ಮನೆ ದೇವ್ರಿಗೆ, ನಿಮ್ಮ ಕುಲದೇವ್ರಿಗೆ ನೀವು ಮಾನ ಸನ್ಮಾನ ಮಾಡಿರಿ. ಮತ್ತು ನಿಮ್ಮ ಸುತ್ತಮುತ್ತ ಇದ್ದಂಥ ದೇವ್ರಿಗೆ, ಅಂದ್ರೆ ನಿಮ್ಮ ಗ್ರಾಮ ದೇವತೆ ಆಗಲಿ ಅಥವಾ ನಿಮ್ಮ ಸುತ್ತ ನಿಮ್ಮ ಏರಿಯಾದಾಗ ಇದ್ದಂಥ ದೇವ್ರಿಗೆ ನೀವು ಮಾನ ಸನ್ಮಾನ ಮಾಡಿರಿ. ಮಾನ ಸನ್ಮಾನ ಯಾವ ರೀತಿ ಅಂದ್ರೆ ನಿಮ್ಮ ಕಡೆಯಿಂದ ಒಂದು ಅನ್ನ ಮೊಸರು ನೈವೇದ್ಯ ಮತ್ತು ಒಂದು ಉದ್ಬತ್ತಿ, 2 ಉದ್ಬತ್ತಿ ಓದ್ ಕೊಟ್ಟರು ಅದು ಒಂದು ಮಾನ ಸನ್ಮಾನ ಆಗ್ತೈತಿ. ನಿಮ್ಗೆ ಯಥಾಶಕ್ತಿ ಯಾವ ರೀತಿ ಆಗ್ತೈತಿಲ್ಲ ಆ ರೀತಿ ನೀವು ಮಾನ ಸನ್ಮಾನವನ್ನು ಮಾಡಿರಿ. ಮತ್ತು ಈ ಎಲ್ಲ ಸೇವೆಗಳನ್ನ ನೀವು ಮಾಡ್ತೀರಿ ಮತ್ತು ಇದ್ರ ಪ್ರತಿಯೊಬ್ಬರು ಸದುಪಯೋಗನ ಪಡ್ಕೋತೀರಿ ಅನ್ಕೋದೇನು ಹೆಚ್ಚಿನ. ಮತ್ತು ಇನ್ನೊಂದು ಹೇಳೋದು ಮರ್ತೀನಿ ನೋಡಿ, ಗಾಡಿದು ಅಥವಾ ಗಾಡಿ ನಾವು ತೆಂಗಿನಕಾಯಿನ ತೆಂಗಿನಕಾಯಿ ಅಥವಾ ಇನ್ನು ಗಾಡಿ ತೊಳೆದ ಆ ಪ್ರತಿಯೊಂದು ವಾಹನವನ್ನು ತೊಳೆದು ಅದ್ರ ಪೂಜೆ ಮಾಡ್ತಿರ್ತೇವೆ. ಅವಾಗೂ ನೀವು ಯಾವುದೇ ಒಂದು ನಿಮ್ಗೆ ಅಪಘಾತದ ಹೆದರಿಕೆ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದ್ರೆ ಅಪಘಾತಗಳು ಯಾರ ಕಡೆ ಹೆಚ್ಚಾತಿರ್ತಾವಲ್ಲ ಅವ್ರು ಈ ಸೇವೆಯನ್ನು ಮಾಡಿ. ಯಾವ ರೀತಿ ಅಂದ್ರೆ ಇದು ತೆಂಗಿನಕಾಯಿ ತಗೊಂಡ ಅದ್ರ ಮ್ಯಾಗ ತ್ರಿಶೂಲ ತೆಗೆದ ಅದನ್ನು ನೀವು ಇಳಿಸಿ ಡಸ್ಟ್ಬಿನ್ದಾಗ ಒಗೆಯೋದು, ಈ ಸೇವೆಯನ್ನು ಮಾಡಿ. ಇದರಿಂದ ನಿಮ್ಮ ಗಾಡಿ ಮ್ಯಾಗ ಅಥವಾ ಯಾವುದೇ ಒಂದು ಇದ್ದಿದ್ರು ಭೀ ಕಡಿಮೆ ಆಗ್ತೈತಿ. ಮತ್ತು ಈ ಸೇವೆಯನ್ನು ಎಲ್ಲರೂ ಮಾಡ್ತೀರಿ ಮತ್ತು ಈ ಸೇವೆದ ಪ್ರತಿಯೊಬ್ಬರು ಸದುಪಯೋಗ ಪಡ್ಕೋತೀರಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ. ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವರು ಸಮರ್ಪಣೆ ಮಾಡ್ತಾನೆ. ಶ್ರೀ ಸ್ವಾಮಿ ಸಮರ್ಥ.